ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ದೊಡ್ಡಬಳ್ಳಾಪುರ ತಾಲೂಕು ಮಧುರೆ ಹೋಬಳಿ ಕನಸವಾಡಿಯ ಶನಿ ಮಹಾದೇವರಿಗೆ ಬ್ರಹ್ಮರಥೋತ್ಸವ, ಅದರ ವಿಶೇಷ ಸಂಚಿಕೆ ಇದು.
ಅಲರೇ ರುದ್ರ, ಅಪ್ಪರೇ ರುದ್ರ, ಹರ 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 ಮಹಾದೇವ ದೇವ, ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಮಾತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರ. ಹರೇ ರುದ್ರ, ಅಪ್ಪರೇ ರುದ್ರ, ಕ್ಷೇತ್ರದ ಒಡೆಯ ಹರ ವಾಹನವಾದಂತಹ ಇಂತಹ ಶನೇಶ್ವರನ ಪವಿತ್ರ ಪಾದಾರಗಳಿಗೆ ಮಳಮಟ್ಟುತ್ತಲೇ ಹರ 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 ಮಹಾದೇವ ದೇವ. ಸರ್ವ ವಿಘ್ನಗಳಿಗೆ ಒಡೆಯನಾದಂತಹ ಸಿದ್ಧಿ ವಿಘ್ನೇಶ್ವರನ ಪವಿತ್ರ ಪಾದಾರಗಳಿಗೆ ಮಳಮಟ್ಟುತ್ತಲೇ.
ಗಂಗಾ ಹನುಮಯ್ಯನವರಿಗೆ ಸ್ವಾಮಿ ಈ ಕೆಳಗಡೆ ಮೂಲ ದೇವರಿದೆ, ಅಲ್ಲಿ ಸ್ವಾಮಿ ಇರತಕ್ಕಂಥದ್ದು. ಮೇಲ್ಗಡೆ ನಾವು ಪ್ರತಿಷ್ಠಾಪನೆ ಮಾಡಿರೋಂಥದ್ದು. ಗಂಗಾ ಹನುಮಯ್ಯನವ್ರಿಗೆ ಅವರಿಗೆ ಸ್ವಾಮಿ ಸ್ವಪ್ನದಲ್ಲಿ ಕಾಣಿಸ್ಕೊಂಡು ನಾನು ಇಂಥ ಕಡೆ ಇದ್ದೀನಿ, ತೊಗೊಂಡೋಗಿ ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳಿದ್ದು. ಇದು ಸುಮಾರು ಆವಾಗಲೇ ಒಂದು 45 ವರ್ಷ ಮೇಲಾಗಿದೆ. ಈಗ ಅವರ ಮಕ್ಕಳು ಮತ್ತು ಮೊಮ್ಮಕ್ಕಳು ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಹರ ಹರ ಅತಿ ಪ್ರಸನ್ನ ಪಂಚಾಚಾರ್ಯರ ದಾವರಗಳಿಗೆ ವಂದಿಸುತ್ತ ಮಧ್ಯ ಮೈಗೊಳಲೆ ಬಲ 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 ರೇ ರುದ್ರ, ಬಲ ಬಲ ರೇ ಬಲ ಬಲ ರೇ ಬಲ ಬಲ ರೇ ರುದ್ರ, ಬಲ್ ಬಲ ರೇ ಬಲ್ ಬಲ ರೇ ಬಲ್ ಬಲ ರೇ ರುದ್ರ, ವೀರಭದ್ರ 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 ರುದ್ರ ರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ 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 ರುದ್ರ. ಶಿವನ ಮಗ ಭದ್ರ, ಕಾಳಿ ಗಂಡ ವೀರಭದ್ರ.
70 ವರ್ಷದ ಮುಂಚೆ ಈ ದೇವಸ್ಥಾನ ಪ್ರಾರಂಭ ಆಗಿದೆ. 60 ವರ್ಷದಿಂದ ಶ್ರೀ ನಾಗೇಂದ್ರರಾವ್, ಪದ್ಮಾಬಾಯಿ ನಾಗೇಂದ್ರರಾವ್ ಮತ್ತು ಅವರ ಕುಟುಂಬದವರು 60 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅವರ ತಂದೆಯವರು ಈ ಕೃಷ್ಣರಾವ್ರವರು 60 ವರ್ಷದಿಂದ ಮುಂಚೆ ಪ್ರಾರಂಭ ಮಾಡಿದ್ದು, ಇದುವರೆಗೂ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಈ ಜಾತ್ರೆ ಯಾರೇ ಆದ್ರೂ ಹೆಸರುಬೇಳೆ, ಪಾನಕ, ನೀರು ಮಜ್ಜಿಗೆ ತಗೊಂಡು ಹೋಗುವಂತಹದ್ದು ಪದ್ಧತಿ ಇದೆ.
ಮಹಾಶಿವರಾತ್ರಿ ಆದ 9ನೇ ದಿನಕ್ಕೆ
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬ್ರಹ್ಮರಥೋತ್ಸವ ನಡೀತಾ ಇದೆ. ಅದರಂತೆ ನಾವು ಸಹ ಇಲ್ಲಿ ಇವತ್ತು ಮಹಾರಥೋತ್ಸವದ ಪ್ರಯುಕ್ತವಾಗಿ ಹೆಸರುಬೇಳೆ, ಪಾನಕ ಇತ್ಯಾದಿಗಳನ್ನು ಮಾಡಿ, ಪ್ರಸಾದಗಳನ್ನು ಮಾಡಿ ಇಲ್ಲಿ ಸಾವಿರಾರು ಜನ ಬಂದಂತಹ ಭಕ್ತಾದಿಗಳಿಗೆ ಇವತ್ತು ಪ್ರಸಾದ ವಿನಿಯೋಗ ಅಂತ ಹೇಳ್ಬಿಟ್ಟು ಹಂಚಿದ್ದೀವಿ.
ಹರ ಶಂಭೋ ಶಿವ ಶಂಭೋ ನಮಃ ಶಿವಾಯ. ಹರ ಶಂಭೋ ಶಿವ ಶಂಭೋ ನಮಃ ಶಿವಾಯ. ಜಯ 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 ಶಂಕರ. ಗಂಗಾಧರ ಗೌರೀವನ ವೈವಳಲೆ ಸಿದ್ದೇಶ್ವರನ ರಥೋತ್ಸವಕ್ಕೆಂದೇ ಗಂಡುಗಲಿಯ ಮಹಾಗುರು ವೀರಭದ್ರ ನಿನ್ನ ತಾಳ ತಿಪ್ಪಳ ತಾಳ ಗತ್ತಿಗೆಯನ್ನು ಎದ್ದು ಬಾರಯ್ಯ ರುದ್ರ ಸತ್ಯವೈವಳಲೆ.
ಹರ ಓಂ ನಮಃ ಶಿವಾಯ. ಭಪ್ಪರೇ ರುದ್ರ, ಕೈಯ ಬೃಡೆಯನಾದ ವರಗುರು ವೀರಭದ್ರ ಕಾಶಂ ತೊಟ್ಟು ರಾಜಮಾನವಾಗಿ ವಿಜೃಂಭಿಸುತ್ತ ಗ್ರಹಾಧೀಶನೆಂದೆನಿಪ ಶನಿ ಮಹಾರಾಯನ ವಿಜೃಂಭಣೆಯ ವಿಜಯ ಮಹೋತ್ಸವಕ್ಕೆ ಭಪ್ಪರೇ ರುದ್ರ ತಪ್ಪ ಕನಸವಾಡಿ ಎಂಬ ಸ್ವಗ್ರಾಮದಲ್ಲಿ ನೆಲೆಗೊಂಡು ಬಂದ ಭಕ್ತರನ್ನ ಪರವಂತಹ ಈಶ್ವರನ ಅಡಿದಾವರಗಳಿಗೆ ವಂದಿಸುತ್ತ ಸಮಾಭಾಸ ಮಾಗ್ರಜ ಮಾರ್ತಾಂಡ ಸಂಭೂತ ಶನೈಶ್ಚರ ಎಂಬುದಾಗಿ ಶನೈಶ್ಚರನ ವಿಜಯದ ವಿಜೃಂಭಣೆ ವಿಜಯ ಬ್ರಹ್ಮರಥೋತ್ಸವಕ್ಕೆ ಶಂಕರನಿಂದ ಈಶ್ವರ ಪಟ್ಟವನ್ನು ಪಡೆದಂತಹ ಶನೈಶ್ಚರನ ಅಡಿದಾವರಗಳಿಗೆ ವಂದಿಸುತ್ತ ಭಕ್ತಗಳ ವೈಭವಗಳಲ್ಲಿ ವೀರಭದ್ರ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.